ವ್ಯೋಮಾತೀತಂ ನಿರಂಜನಂ ನಾದಬಿಂದುಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಸ್ಮರಣೀಯ ವೈರಾಗ್ಯನಿಧಿ ಗುರುಮುಖಪ್ಪ ಶಿವಯೋಗಿಗಳನ್ನು ಹೊರಮಂದಿರದಲ್ಲಿ ಸ್ಮರಿಸಿರಿಸಿ ಹಾವನೂರಿನ ದ್ಯಾಮವ್ವ ದೇವಿಯಲ್ಲಿ ಅನಂತ ಶರಣುಗಳನ್ನು ಸಮರ್ಪಿಸಿ ದೇವಿಯ ದಿವ್ಯ ಸಾನ್ನಿಧ್ಯದಲ್ಲಿ ಸಾಗಿ ಬಂದಿರುವಂತಹ ದೇವಿ ಪುರಾಣವನ್ನು ತಮ್ಮೆಲ್ಲರೂ ಕೂಡ ಬಹಳ ಉತ್ತಮವಾದ ನುಡಿಗಳ ಮೂಲಕ ಪ್ರವಚನವನ್ನು ಉಣಬಡಿಸ್ತಿರುವಂಥ ನಾಡಿನ ಉದ್ದಗಲಕ್ಕೂ ಕೂಡ ಬಸವ ತತ್ವವನ್ನು ತಮ್ಮದೇ ಆದ ರೀತಿಯಲ್ಲಿ ಪ್ರಸರಿಸುತ್ತಿರುವಂಥ ಆಲಮೇಲ ವಿರಕ್ತ ಮಠದ ಜಗದೇವ ಮಲ್ಲಿ ಬೊಮ್ಮಯ್ಯ ಮಹಾಸ್ವಾಮಿಗಳ ಶ್ರೀಚರಣಕ್ಕೆ ಅನಂತ ಶರಣುಗಳನ್ನು ಸಮರ್ಪಿಸಿ ಉತ್ತಮವಾದಂಥ ಸಂಗೀತವನ್ನು ನಮ್ಮೆಲ್ಲರೂ ಕೂಡ ಉಣಬಡಿಸ್ತಿರುವಂಥ ಗಂಗಾಧರ ಕಾತರ್ಕಿಯವರಲ್ಲಿ, ತಬಲಾವಾದಕರಾಗಿರುವಂಥ ಗಜಾನನ್ ಹೂಗಾರ್ ಅವರಲ್ಲಿ ಅನಂತ ಶರಣುಗಳನ್ನು ಸಮರ್ಪಿಸಿ, ಯಾವತ್ತು ದೇವಸ್ಥಾನ ಕಮಿಟಿಯ ಎಲ್ಲ ಪದಾಧಿಕಾರಿಗಳೇ, ಸಹೃದಯ ಸದ್ಭಕ್ತರೊಂದಿವೆ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಪರಿಶೋಭಿಸುತ್ತಿರುವ ಪರಮಾತ್ಮನ ಚಿಜ್ಯೋತಿಗೆ ಶರಣು ಶರಣಾರ್ಥಿ. ನವರಾತ್ರಿಯನ್ನು ನಾವೆಲ್ಲರೂ ಕೂಡ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಬರ್ತಾ ಇದ್ದೇವೆ. ಭಾರತೀಯ ಸನಾತನ ಪರಂಪರೆಯಲ್ಲಿ ಮಾತೃವಿಗೆ ಬಹಳ ದೊಡ್ಡ ಎತ್ತರದ ಸ್ಥಾನವನ್ನು ಕೊಟ್ಕೊಂಡು ಬಂದಿದ್ದಾರೆ. ಇವತ್ತು ನಾವು ಯಾವ್ಯಾವ ದೇವರುಗಳು ಅಂತ ಕರಿತೀವಿ, ಯಾವ ದೇವರುಗಳು ಅತ್ಯಂತ ವೈಭವೋಪೇತವಾಗಿದ್ದವು ಅಂತಂದರೆ ಅದು ಹೆಣ್ಣು ದೇವರು ಮಾತ್ರ, ಗಂಡ ದೇವರಿಗಿಲ್ಲ. ಇವು ಶಿವನ ದೇವರಿಗೆ ಇಷ್ಟೊಂದು ಅದ್ಧೂರಿಯಾಗಿ ನೀವು ಮಾಡ್ತೀರೇನು? ಶಿವರಾತ್ರಿ ಬಂತಲ್ಲ, ಶಿವರಾತ್ರಿ ಬಂದಾಗ ಇಷ್ಟು ಅದ್ಧೂರಿಯಾಗಿ ಮಾಡಕತ್ತೀರೇನ? ಮಾಡಲ್ಲ. ಆದ್ರೆ ನವರಾತ್ರಿ ಇಷ್ಟು ಜೋರಾಗಿ ಮಾಡ್ತೀವಿ ಅಂತಂದರೆ ಅದು ತಾಯಿಯ ಮೇಲಿರುವಂಥ ಪ್ರೀತಿ. ನಾವು ಮನೆಯಲ್ಲೇ ಇರ್ಬೋದು, ಅದು ಧಾರ್ಮಿಕತೆಯಲ್ಲೇ ಇರ್ಬೋದು, ತಾಯಿಗೆ ಆದಂಥ ಒಂದು ವಿಶೇಷವಾಗಿರುವಂತಹ ಗೌರವವನ್ನು ಈ ನಾಡು ಕೊಟ್ಕೊಂಡು ಬಂದಿದೆ. ಆ ಹಿನ್ನೆಲೆಯಲ್ಲಿ ನವರಾತ್ರಿಯನ್ನು ನಾವು ವಿಶೇಷವಾಗಿ ಆ ಜಗನ್ಮಾತೆಯನ್ನು ಆರಾಧಿಸುವಂಥ ನಿಟ್ಟಿನಲ್ಲಿ ನಮ್ಮ ಹಿರಿಯರು ಹಾಕ್ಕೊಂಡು ಬಂದಿದ್ದಾರೆ. ಇಲ್ಲಿ 9 ದಿನಗಳಲ್ಲಿ ಶಕ್ತಿಯನ್ನು ನಾವು 3 ರೂಪದಲ್ಲಿ ಆರಾಧನೆಯನ್ನು ಮಾಡ್ತೀವಿ.
ಯಾವುವು ಅಂತಂದರೆ, ಮೊದಲನೆಯ 3 ದಿನ ಮಹಾಕಾಳಿಯನ್ನು ನಾವು ಉಪಾಸನೆಯನ್ನು ಮಾಡ್ತೀವಿ. ನಂತರದ 3 ದಿನ ಮಹಾಲಕ್ಷ್ಮಿಯನ್ನು ಆರಾಧನೆಯನ್ನು ಮಾಡ್ತೀವಿ. ಕೊನೆಯ 3 ದಿನ ಮಹಾಸರಸ್ವತಿಯನ್ನು ಆರಾಧನೆ ಮಾಡ್ತೀವಿ. ಕಾಳಿ, ಲಕ್ಷ್ಮಿ ಮತ್ತು ಸರಸ್ವತಿಯ ರೂಪದಲ್ಲಿ ನಾವು ಆರಾಧನೆ ಮಾಡೋದನ್ನು ನೋಡ್ತೀವಿ. ಅವನು ಮಾತಾಡ್ಸೋಕ್ಕೆ ಆಗಲ್ಲ. ನೀವು ಹಾವು ಕಡ್ದವ್ರನ್ನ ಎದ್ದು ಮಾತಾಡಿಸಿ ಬಿಡ್ಬೋದು. ಇನ್ನು ಗರ ಅಂದರೆ ದೆವ್ವ ಬಡ್ದಿರ್ತೈತಲ್ಲ, ನೀವು ದೆವ್ವ ಬಂದಿರೋದು ನೋಡ್ರಿ ಇಲ್ಲ? ಕೇಳ್ತಿರ್ತಾರೆ, ನಿನಗೇನು ಬೇಕಂತ ಯಾರ ಕೇಳಿದ್ರೆ ನನಗೆ ಕೋಳಿ ಬೇಕು, ಕುರಿ ಬೇಕು ಅಂತಿರ್ತೈತೆ ಅದು ದೆವ್ವ. ಹೌದಿಲ್ರಿ? ದೆವ್ವ ನೋಡ್ರಿ ಇಲ್ಲ ನೀವು? ಆ ದೆವ್ವ ಬಂದಾರನು ಮಾತಾಡಿಸಿ ಬಿಡ್ಬೋದು, ಇನ್ನೊಬ್ಬರು ಮಾತಾಡ್ಸೋಕ್ಕಾಗಲ್ಲ. ಯಾರನ್ನ? ಸಿರಿಗರ, ಶ್ರೀಮಂತಿಕೆ ಬಂದವ್ರನ್ನ ಮಾತಾಡ್ಸೋದು ಕಷ್ಟ. ಅವ್ರು ಯಾವಾಗ ಮಾತಾಡ್ತಾರೆ ಅಂದರೆ, ಬಡತನವೆಂಬ ಮಂತ್ರವಾದಿ ಹೋಗಲೊಡನೆ ನೋಡಿವರು ಅಂತ. ಮತ್ತು ಅವನಿಗೆ ಬಡತನ ಅಂತ ಬಂತು ಅಂದ್ರೆ ಅವಾಗ ಮಾತಾಡೋಕ್ಕೆ ಶುರು ಮಾಡ್ತಾನಂತ. ಹಾಗೆ ನಮಗೆ ಸಂಪತ್ತಿಗೆ ಅಧಿದೇವತೆ ಆಗಿರುವಂಥ ಲಕ್ಷ್ಮಿ, ಅವಳು ಯಾವಾಗಲೂ ಚಂಚಲೆ, ಒಬ್ಬರ ಹತ್ರ ನಿಂದ್ರಲ್ಲ. ಇವತ್ತು ಇವನ ಹತ್ರ ಶ್ರೀಮಂತಿಕೆ ಐತಿ ಅಂದ್ರೆ ನಾಳೆ ಅವನು ಬರ್ಬಾದಾಗಿ ಬೀದಿಯಲ್ಲಿ ನಿಂತಿರ್ತಾನೆ. ಹಾಗಾಗಿ ಸಂಪತ್ತು ಅಂತ ಬಂದಾಗ ಅದನ್ನು ನಾವು ಸದ್ಬಳಕೆ ಮಾಡಿಕೊಳ್ಳೋದನ್ನು ಕಲಿಬೇಕು. ಇವತ್ತು ಹುಬ್ಬಳ್ಳಿ ಅಣ್ಣವರೆಲ್ಲ ಬಂದು ಇಲ್ಲಿ ದಾಸೋಹ ಮಾಡ್ತಾರೆ ಅಂತಂದರೆ ಅವ್ರಿಗೆ ಬಂದಿರುವಂಥ ಸಂಪತ್ತನ್ನ ಅವ್ರು ಹೋಗಿ ಮಜಾ ಮಾಡ್ಬೋದಾಗಿತ್ತು. ಆದರೆ ದ್ಯಾಮವ್ವನ ಪುರಾಣದೊಳಗೆ, ಇಲ್ಲಿ ದ್ಯಾಮವ್ವನ ಗುಡಿ ಒಳಗೆ ಬಂದು ದೇವಿ ಪುರಾಣದ ಭಕ್ತರಿಗೆಲ್ಲ ದಾಸೋಹ ಮಾಡಿಸುವಂಥ ಆ ಮನಸ್ಥಿತಿ ಐತಲ್ಲ, ಇದು ಶ್ರೀಮಂತಿಕೆ ಅನ್ನುವಂಥದ್ದು. ಹಾಗಾಗಿ ದುಡ್ಡು ಎಲ್ಲರೂ ಸಂಪಾದಿಸ್ತಾರೆ, ದುಡ್ಡು ಎಲ್ಲರಿಗೂ ಬರ್ತದೆ. ಆದ್ರೆ ದುಡ್ಡನ್ನು ಹೆಂಗೆ ಬಳಸಬೇಕು ಅನ್ನುವಂಥದ್ದನ್ನು ಮಹಾಸರಸ್ವತಿ. ಮೂರನೇದು ಯಾರು? ಮಹಾಸರಸ್ವತಿ ಜ್ಞಾನ. ಒಂದನೇದು ಕ್ರಿಯಾಶಕ್ತಿ, ಎರಡನೇದು ಧನಶಕ್ತಿ, ಮೂರನೇದು ಜ್ಞಾನಶಕ್ತಿ. ನಾವು ಕಾಯಕವನ್ನು ಮಾಡ್ತೀವಿ, ಕಾಯಕದಿಂದ ಬಂದಿರುವಂಥ ಸಂಪತ್ತನ್ನು ನಾವು ಹೇಗೆ ಬಳಸಬೇಕು ಅನ್ನುವಂಥ ವಿವೇಕ ಇಲ್ಲ ಅಂದ್ರೆ ನಾವು ಬದುಕು ಅನರ್ಥಕ್ಕೆ ಎಡೆಗೂಡ್ತದೆ ಅನ್ನುವಂಥದ್ದು. ಈಗ ಸುಮ್ಮನೆ ಶ್ರಮ ಇಲ್ಲದೆ ಇರುವಂಥ ಸಂಪತ್ತು ಯಾವನಾರ್ಗಾರು ಬಂದಿತ್ತು ಅಂದ್ರೆ ಅವನ ಆಲೋಚನೆಗಳೇನಾಗಿರ್ತದೆ ಅಂದರೆ, ಅವನು ಬಾರ್ ಕಡೆಗೆ ಹೋಗಿರ್ತಾನ, ಇಲ್ಲ ಜ್ಯೂಸ್ಗೆ ಹೋಗಿರ್ತಾನ, ಇಲ್ಲ ಮೋಜ್ಗೆ ಹೋಗಿರ್ತಾನ.
ಯಾವುದು ತನ್ನ ಕಾಯಕದಿಂದ ತನ್ನ ಶ್ರಮದಿಂದ ಬಂದಿರ್ತದಲ್ಲ ಅವನು ಮಾತ್ರ ವಿವೇಕದಿಂದ ವರ್ತಿಸಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಜ್ಞಾನ ಅನ್ನುವಂಥದ್ದು ಭಾಳ ಮುಖ್ಯ ಅನ್ನುವಂಥದ್ದನ್ನು ಅಲ್ಲಮಪ್ರಭು ಹೇಳ್ತಾನೆ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಅವು ಜಗಕ್ಕಿಕ್ಕಿದ ವಿಧಿ ನಿನ್ನೊಡವೆ ಎಂಬುದು ಜ್ಞಾನರತ್ನ. ಅಂಥಪ್ಪ ಜ್ಞಾನರತ್ನವ ಅಲಂಕರಿಸಿದೆಯಾದೊಡೆ ಗುಹೇಶ್ವರ ಲಿಂಗದಲ್ಲಿ ನಿನ್ನಿಂದ ಶರಣನಿಲ್ಲ ನೋಡ ಅಂತ ಹೇಳ್ತಾರೆ. ಅಂದರೆ ನಮಗೆ ಜ್ಞಾನ ಯಾವುದು ಅಂತಂದರೆ ಆ ಭಗವಂತನ ಜ್ಞಾನ ಅನ್ನುವಂಥದ್ದು. ಇದೆಲ್ಲವೂ ಕೂಡ ಏನು ನನಗೆ ಕಾಯಕವನ್ನು ಮಾಡಲಿಕ್ಕೆ ಶಕ್ತಿಯನ್ನು ಕೊಟ್ಟಿದ್ದೀಯಾ, ನನಗೆ ಸಂಪತ್ತನ್ನು ಕೊಟ್ಟಿದ್ದೀಯಾ, ನನಗೆ ಊಟ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿಯಲ್ಲ ಭಗವಂತ, ಆ ಭಗವಂತನದು ಅನ್ನುವಂಥ ಭಾವ ನಿಮಗೆ ಬಂತು ಅಂತಂದರೆ ನೀವೇ ಜ್ಞಾನಿಗಳು ಅನ್ನುವಂಥದ್ದನ್ನು ಅಲ್ಲಿ ಅಲ್ಲಮ ಹೇಳ್ತಾನೆ. ಆ ಹಿನ್ನೆಲೆಯಲ್ಲಿ ಈ ಮೂರೂ ಶಕ್ತಿಗಳನ್ನು ವ್ಯವಸ್ಥಿತವಾಗಿ ನಮ್ಮ ದಾರ್ಶನಿಕರು ರೂಪಿಸಿದ್ದಾರೆ. ಕ್ರಿಯಾಶಕ್ತಿ, ಧನಶಕ್ತಿ ಮತ್ತು ಜ್ಞಾನಶಕ್ತಿ. ಈ ತ್ರಿಶಕ್ತಿಗಳನ್ನು ಸರಿಯಾಗಿ ಯಾರು ಬಳಸ್ಕೊಳ್ತಾರೆ, ಅಜ್ಜವ್ರು ಹೇಳಿದ್ರಲ್ಲ ದೇಹ ಪುರಾಣ, ಅದು ದೇವಿ ಪುರಾಣ ಅಂದರೆ ಇದು ದೇಹದ ಪುರಾಣ. ಇಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನುವಂಥವು ನಿಮ್ಮನ್ನು ಅಧಪತನ ಕೆಳೀತಾ ಇರ್ತವೆ. ಅವುಗಳಿಗೆ ಹೋಗಲಾರದ ಹಾಗೆ, ಅವುಗಳಿಗೆ ಬಲಿಯಾಗದ ಹಾಗೆ ಆ ರಾಕ್ಷಸರನ್ನು ಸಂಹಾರ ಮಾಡಲಿಕ್ಕೆ ಭಗವಂತನ ಶಕ್ತಿ ಅನ್ನುವಂಥದ್ದನ್ನು ನಮ್ಮೊಳಗೆ ಯಾವಾಗ ಧಾರಣೆ ಆಗ್ತದೋ ಆವಾಗ ಈ ದೇಹವೇ ದೇವಾಲಯವಾಗುತ್ತೆ ಅನ್ನುವಂಥದ್ದನ್ನು ಈ ದೇವಿ ಪುರಾಣ ನಮಗೆಲ್ಲ ಹೇಳ್ಕೊಡ್ತದೆ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ಈ ದೇವಿ ಪುರಾಣವನ್ನು ನೀವು ನಾವೆಲ್ಲರೂ ಕೂಡ ಆ ಸಾತ್ವಿಕ ಶಕ್ತಿಗಳನ್ನು ಧಾರಣೆ ಮಾಡಿಕೊಳ್ಳೋದರ ಮೂಲಕ ಈ ದೇಹವನ್ನು ದೇವಾಲಯವಾಗಿಸಿಕೊಳ್ಳೋಣ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಪ್ರತಿ ವರ್ಷ ಪದ್ಧತಿಯಂತೆ ಇವತ್ತು ಹಾವನೂರಿನಲ್ಲಿ ಜಗನ್ಮಾತೆಯ ಸನ್ನಿಧಿಯೊಳಗೆ ನಿರಂತರವಾಗಿ ದೇವಿ ಪುರಾಣವನ್ನು ನಮ್ಮ ಸಮಿತಿಯವರು ಭಾಳ ಸುಂದರವಾಗಿ ಅನೇಕ ವಿದ್ವಾಂಸರನ್ನು ಕರೆಸಿ ಇಲ್ಲಿ ಪ್ರವಚನವನ್ನು ಕೊಡಿಸೋದ್ರ ಮೂಲಕ ನಮ್ಮೊಳಗಿರುವಂಥ ರಾತ್ರಿ ಅಂದ್ರೇನು ಅಂಧಕಾರ, ಅಜ್ಞಾನ ಅನ್ನುವಂಥದ್ದು. ಆ ಅಜ್ಞಾನವನ್ನು ಹೊಡೆದೋಡಿಸಿ ನಮ್ಮೊಳಗೆ ಶಕ್ತಿಯನ್ನು, ಶಕ್ತಿ ಅಂದರೆ ಬೆಳಕು, ಆ ಜ್ಞಾನವನ್ನು ಹೊಡೆದೋಡಿಸಿ ನಮ್ಮೊಳಗೆ ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಇವತ್ತು ದೇವಸ್ಥಾನ ಕಮಿಟಿಯವರು ಭಾಳ ಸುಂದರವಾಗಿ ಮಾಡಿದ್ದಾರೆ. ನಮ್ಮ ದೂರದ ಆಲಮೇಲಿನಿಂದ ಪರಮ ಪೂಜ್ಯರು ಇವತ್ತು ಬಂದು ಇಲ್ಲಿ ದೇವಿ ಪುರಾಣವನ್ನು ಭಾಳ ಸುಂದರವಾಗಿ ಬಸವ ತತ್ವದ ಅಡಿಯಲ್ಲಿ ಇವತ್ತು ದೇವಿ ಪುರಾಣವನ್ನು ಹೇಳೋದ್ರ ಮೂಲಕ ಮತ್ತೊಂದಿಷ್ಟು ನಮ್ಮೆಲ್ಲರಿಗೂ ಕೂಡ ಉತ್ತಮವಾದಂಥ ಚಿಂತನೆಯನ್ನು ಈ ಭಾಗಕ್ಕೆ ಉಣಬಡಿಸ್ತಿದ್ದಾರೆ. ಅಂಥ ಪರಮ ಪೂಜ್ಯರು ಇನ್ನೊಂದಿಷ್ಟು ಉತ್ತಮವಾದಂತಹ ಮಾತುಗಳನ್ನು ನಾವು ನೀವೆಲ್ಲರೂ ಕೂಡ ಕೇಳುವಂಥವ್ರು ಆಗೋಣ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ತಿಳಿಸಿ, ನಮ್ಮ ನಿಮ್ಮ ದಳವಾಯಿ ಮಠದ ಶಿವಕುಮಾರ ಮಹಾಸ್ವಾಮಿಗಳವರು ಇಲ್ಲಿ ಮೊದಲೇ ದಿನ ಪುರಾಣ ಪ್ರವಚನವನ್ನು ಮುಗಿಸಿ, ನಮ್ಮ ಮಠ ಇನ್ನೊಂದಿದೆ ಶಿಕಾರಿಪುರ ತಾಲೂಕು ಸುರಗಿಹಳ್ಳಿಯ ಮುಖಪಶಿವಗಳ ಮಠದಲ್ಲಿ ಅನುಷ್ಠಾನಕ್ಕೆ ಕುಂತಾರೆ. ಅದು 9ನೇ ತಾರೀಕಿಗೆ ಮಂಗಲ ಆಗ್ತಾ ಇದೆ. ತಾವೆಲ್ಲರೂ ಕೂಡ ನಮ್ಮ ಮಠಕ್ಕೂ ಬಂದು ನಿಮ್ಮ ಗುರುಗಳ ಅನುಷ್ಠಾನ ಮಂಗಲದಲ್ಲಿ ಪಾಲ್ಗೊಳ್ರಿ ಅನ್ನುವಂಥ ಆಹ್ವಾನವನ್ನು ಕೊಟ್ಟು ನಮ್ಮ ನುಡಿಗಳಿಗೆ ವಿರಾಮ ಕೊಡ್ತೀನಿ.